Good evening friends, welcome back to my channel Sneha-Sangama. ಈ ದಿನ ಸಂಜೆ ಎಲ್ಲ ಕೆಲಸ ಅಂತಂದರೆ ಪೂಜೆ ಕೆಲಸ ಎಲ್ಲ ಮುಗೀತು. ಈಗ ಅಡುಗೆ ಮಾಡೋಣ, ರಾತ್ರಿ ಅಡುಗೆ ಅಂತ ಹೇಳಿ ಅಂದ್ಕೊಂಡು ಬಂದೆ. ನಾನು ನೋಡಿ ಬೂದ್ಗುಂಬಳಕಾಯಿ ತೊಗೊಂಬಂದಿದ್ದೀನಿ. ಬೂದ್ಗುಂಬಳಕಾಯಿ ಹೆಲ್ತ್ ಬೆನಿಫಿಟ್ಸ್ ಎಷ್ಟಿದೆ ಅಂತ ನಿಮಗೆಲ್ರಿಗೂ ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ. ಬೂದ್ಗುಂಬಳಕಾಯಿನ ಸಾಮಾನ್ಯವಾಗಿ ಕೆಲವರು ಕೇವಲ ಪೂಜೆಗೆ ಮತ್ತು ಬಾಗಿಲು ಕಟ್ಟೋದಕ್ಕೆ, ವಾಹನಗಳಿಗೆಲ್ಲ ನೀರುಳಿಸಿ ಒಡೆಯೋದಕ್ಕೆ ಮಾತ್ರ ಬಳಸ್ತಾರೆ. ಆದರೆ ಇದು ಎಷ್ಟು ಆರೋಗ್ಯಕ್ಕೆ ಉತ್ತಮ ಅಂತಂದರೆ ನಮ್ಮ ದೇಹದಲ್ಲಿರುವಂಥ ಎಲ್ಲ ಟ್ಯಾಕ್ಸಿಕ್ ಅಂಶಗಳನ್ನು ಕೂಡ ತೆಗೆದುಹಾಕುವಂತಹ ಶಕ್ತಿ ಬೂದ್ಗುಂಬಳಕಾಯಲ್ಲಿದೆ. ಇದನ್ನು ಆಹಾರದಲ್ಲಿ ನಾವು ಬೇರೆ ಬೇರೆ ಫಾರ್ಮಲ್ಲಿ ಅಂದರೆ ಜ್ಯೂಸ್ ರೀತಿಯಲ್ಲಿ ತೊಗೋಬೋದು, ಮಜ್ಜಿಗೆ ಹುಳಿ ಮಾಡಿ ಉಪಯೋಗಿಸ್ಕೊಳ್ಬೋದು, ಹಲ್ವಾ ಮಾಡಿ ತಿನ್ಬೋದು. ಹಲ್ವಾ ಅದಕ್ಕೆಲ್ಲ ಸಕ್ಕರೆ ಮತ್ತು ತುಪ್ಪ ಎಲ್ಲ ಜಾಸ್ತಿ ಬಳಸೋದ್ರಿಂದ okay, once in a while okay, but ಅದು ಅತಿಯಾಗಿ ಬೇಡ. ಅದಲ್ದಲೇ ಜ್ಯೂಸು ಮತ್ತು ಮಜ್ಜಿಗೆ ಹುಳಿ ರೂಪದಲ್ಲಿ ನಾವು ತಗೊಂಡಾಗ ನಮ್ಮಲ್ಲಿ ಒಂದು ಹೊಟ್ಟೆಯ ಒಂದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಮತ್ತು ತುಂಬ ಈಸಿಯಾಗಿ ಮಾಡ್ಕೋಬೋದಂಥ ರೆಸಿಪಿ ಕೂಡ ಹೌದು. ಹಾಗಾಗಿ ಈಗ ನಾನು ಈ ಒಂದು ಮಜ್ಜಿಗೆ ಹುಳಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇದಕ್ಕೆ ಏನೇನು ಪ್ರಿಪ್ರೇಷನ್ ಮಾಡಬೇಕು ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸಿಪ್ಪೆ ಮತ್ತು ತಿರುಳು ಎಲ್ಲವನ್ನು ತೆಗೆದು ಈ ಒಂದು ಬೂದ್ಗುಂಬಳಕಾಯಿನ ನಮ್ಗೆ ಎಷ್ಟು ಬೇಕೋ ಅಷ್ಟು ಹೆಚ್ಚಿಟ್ಕೋಬೇಕು. ಈಗ ನಾನೆಲ್ಲ ಹೆಚ್ಚಿಟ್ಕೊಂಡು ರೆಡಿ ಮಾಡಿಕೊಂಡು ನಂತರ ನಿಮ್ಮ ಜೊತೆ ಮಾತಾಡ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕುಂಬಳಕಾಯಿನ ಹೆಚ್ಕೊಂಡ ನಂತರ ಅದ್ರ ಸಿಪ್ಪೆ ಮತ್ತು ತಿರುಳನ್ನೆಲ್ಲ ತೆಕ್ಕೊಂಡು ಈ ರೀತಿ ಸ್ಲೈಸ್ ಮಾಡಿ ಇಟ್ಕೊಂಡ್ರೆ ಆಮೇಲೆ ಸಣ್ಣ ಸಣ್ಣ ಹೋಳುಗಳಾಗಿ ಹೆಚ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಾನು ಈ ರೀತಿಯಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇಷ್ಟೆಲ್ಲನೂ ಹೆಚ್ಚಿಟ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ, ಏಕೆಂತಂದರೆ ಮೊಸರನ್ನ ಕುದಿಸ್ಬಾರ್ದು. ಮಜ್ಜಿಗೆ ಹುಳಿನ ನಾವು ಮೊಸರಲ್ಲಿ ಮಾಡೋದ್ರಿಂದ ಅದನ್ನು ಪದೇ ಪದೇ ಕುದಿಸಿ ಬಳಸೋವಂಥದ್ದು ಬೇಡ. ಒಂದು ಸಮಯಕ್ಕೆ ಊಟ ಮಾಡಿ ಮುಗಿಸೋಷ್ಟು ಮಾಡಿಕೊಂಡ್ರೆ ಸಾಕಾಗತ್ತೆ. ಇಲ್ಲಾಂತಂದರೆ ಅದನ್ನ ಇಟ್ಟು ಮತ್ತೆ ಬೆಳಗ್ಗೆ ಕುದಿಸೋದು ಅದು ನಿಜವಾಗ್ಲೂ ಕೂಡ ಒಳ್ಳೆಯದಲ್ಲ. ಅದರಿಂದ ನಮಗೆ ಹೆಲ್ತ್ ಬೆನಿಫಿಟ್ ಆಗೋದ್ರ ಬದಲು ಇನ್ನಷ್ಟು ತೊಂದರೆಗಳಾಗೋಂಥ ಚಾನ್ಸಸ್ಸೇ ಜಾಸ್ತಿ. ಕೆಲವರು ಮಜ್ಜಿಗೆ ಸಾರು, ಮೊಸರು ಸಾರು ಎಲ್ಲನೂ ಕುದಿಸಿ ಕುದಿಸಿ ಇಡ್ತಿರ್ತಾರೆ. ಆದರೆ ಮೊಸರನ್ನು ಅಥವಾ ಮಜ್ಜಿಗೆಯನ್ನು ಕುದಿಸೋದ್ರಿಂದ ಅದು ನಮ್ಮ ಒಂದು ಚರ್ಮದ ಆರೋಗ್ಯದ ಮೇಲೆ ತುಂಬ ಕೆಟ್ಟ ಪರಿಣಾಮವನ್ನು ಬೀರುತ್ತೆ ಫ್ರೆಂಡ್ಸ್. ಆಯುರ್ವೇದ ಡಾಕ್ಟರ್ಸ್ನ ನೀವು ಕೇಳಿ ನೋಡಿ ಬೇಕಾದರೆ ಮಜ್ಜಿಗೆ ಮೊಸರನ್ನ ಯಾವುದೇ ಕಾರಣಕ್ಕೂ ಕುದಿಸಿ ಬಳಸಬಾರ್ದು ಅಂತ ಅವ್ರು ಹೇಳ್ತಾರೆ. ಹಾಗಾಗಿ ಕೊನೆ ಹಂತದಲ್ಲಿ ಏನು ನಾವು ಈ ಮಜ್ಜಿಗೆ ಹುಳಿನ ಮಾಡ್ತೀವಿ, ಕೊನೆ ಹಂತದಲ್ಲಿ ಅದೆಲ್ಲ ಸ್ವಲ್ಪ ತಣ್ಣಗೆ ಕುದಿಸಿ ಇಟ್ಕೊಂಡಂತಹ ಏನು ನಾವು ಮಾಡ್ತೀವಿ ಅದನ್ನು ಎಲ್ಲ ತಣ್ಣಗಾದ ನಂತರ ಮೊಸರನ್ನ ಮಿಕ್ಸ್ ಮಾಡಿ ಬಡಿಸ್ಕೊಂಡು ಊಟ ಮಾಡಿ ಮುಗಿಸ್ಬೇಕೇ ವಿನಃ ಅದನ್ನು ಮತ್ತೆ ಇಟ್ಟು ಬೆಳಗ್ಗೆಗೆ ಮತ್ತೆ ಅದನ್ನು ಏನು ಕುದಿಸೋದು ಮತ್ತೆ ಬಳಸೋದು ಅದು ಬೇಡ. ನಮ್ಗೆ ಎಷ್ಟು ಬೇಕೋ ಆ ಸಮಯಕ್ಕೆ ಅಷ್ಟನ್ನು ಮಾಡಿಕೊಂಡ್ರೆ ಸಾಕು. ನೋಡಿ, ನಾವು ಈ ರೀತಿ ಹೆಚ್ಕೊಳ್ಳೋದು ಈ ಥರ ಎಲ್ಲ ಕೆಲಸ ಮಾಡ್ತಿದ್ದಾಗ ಆದಷ್ಟು ಕೂತ್ಕೊಂಡು ಮಾಡ್ಕೊಳ್ಳೋದ್ರಿಂದ ನಮಗೆಲ್ಲ ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ವೆರಿಕೋಸ್ ವೇನ್ಸ್ ಈ ಥರ ಎಲ್ಲ ಸಮಸ್ಯೆಗಳಿರುತ್ತೆ, ತುಂಬ ಹಿಂಡಿ ನೋವು, ಮಂಡಿ ನೋವೆಲ್ಲ ಬರ್ತಾ ಇರುತ್ತೆ. ಯಾಕೆ ಅಂತಂದರೆ ನಾವೆಲ್ಲ ಕೆಲಸನೂ ಅವಾಗಿನ ಕಾಲಕ್ಕಂದರೆ ಹೆಣ್ಮಕ್ಳು ಒಲೆ ಮುಂದೆ ಕೂತು ಅಡುಗೆ ಮಾಡ್ತಿದ್ರು, ಕೂತು ಪಾತ್ರೆ ತೊಳಿತಾಯಿದ್ರು, ಕೂತು ಬಟ್ಟೆ ವಾಶ್ ಮಾಡ್ತಾಯಿದ್ರು. ಆದರೆ ಇವಾಗ ಪರಿಸ್ಥಿತಿ ಹೇಗಿದೆಯಪ್ಪ ಅಂದರೆ ನಾವು ಪ್ರತಿಯೊಂದಕ್ಕೂ ನಿಂತ್ಕೊಂಡಿರ್ತೀವಿ. ಹಾಗಾಗಿ ನಮ್ಮ ಒಂದು ಕಾಲಿನ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತೆ, ಅಂದರೆ ಕೆಟ್ಟ ಪರಿಣಾಮ ಬೀರುತ್ತೆ, ಹೆಚ್ಚು ಕೆಟ್ಟ ಪರಿಣಾಮ ಬೀರುತ್ತೆ. ಹಾಗಾಗಿ ಅದು ಆಗಬಾರ್ದು ಅಂತಂದರೆ ಆದಷ್ಟು ನಾವೇನು ಈ ಥರ ಕೂತ್ಕೊಂಡು ಮಾಡ್ಕೊಳ್ಳೋಕೆ ಅವಕಾಶ ಆಗುತ್ತೆ ಆ ಕೆಲಸನೆಲ್ಲ ಆದಷ್ಟು ಕೂತ್ಕೊಂಡೇ ಮಾಡ್ಕೊಳ್ಳೋದು ಬೆಸ್ಟು, ಮತ್ತು ಮಾಡ್ಕೋಬೇಕು ಸಹ. ನೀವೇನಂತೀರಿ? ಈ ರೀತಿ ನಾನು ಎಲ್ಲ ಇದು ರೆಡಿ ಮಾಡಿಟ್ಕೊಂಡಿರೋಂಥ ಸ್ಲೈಸ್ಗಳನ್ನ ಸಣ್ಣ ಸಣ್ಣ ಹೋಳುಗಳಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ನೋಡಿ, ನಿಮಗೆ ಸ್ವಲ್ಪ ದಪ್ಪ ಹೋಳು ಮಾಡಿಕೊಂಡ್ರೂ ಏನೂ ತೊಂದರೆ ಇಲ್ಲ, ಇದು ತುಂಬ ಈಸಿಯಾಗಿ ಬೆಂದು ಹೋಗುತ್ತೆ. ಈ ರೀತಿಯಲ್ಲಿ ಹೋಳುಗಳಾಗಿ ಮಾಡಿಟ್ಕೊಳ್ಳೋಣ. ನಾನು ಒಂದು ಸ್ಲೈಸನ್ನು ಹಾಗೆ ಇಟ್ಕೊಳ್ತೀನಿ, ಇದನ್ನು ಹೆಚ್ಚೆಲ್ಲ ಸಾಂಬಾರ್ಗೆ ಹಾಕಲ್ಲ. ಏಕೆಂತಂದರೆ ಇದನ್ನು ನಾಳೆ ನಾನು ಮಾರ್ನಿಂಗು ಒಂದು ಹೆಲ್ತ್ ಡ್ರಿಂಕಾಗಿ ಅಥವಾ ಮಾರ್ನಿಂಗ್ ಡ್ರಿಂಕಾಗಿ ಉಪಯೋಗಿಸ್ತೀನಿ. ಇದನ್ನು ಬೂದುಗುಂಬಳಕಾಯಿ ಜ್ಯೂಸ್ ಮಾಡಿ ಕುಡಿತೀನಿ. ಇದರಿಂದ ದೇಹದಲ್ಲಿರುವಂತಹ ಟ್ಯಾಕ್ಸಿಕ್ ಅಂಶ ಎಲ್ಲ ಹೊರಗಡೆ ಹೋಗೋದಕ್ಕೆ ಸಹಾಯ ಆಗುತ್ತೆ. ಮತ್ತು ಒಂದು ದಿವಸ ನಾನು ನನ್ನ ಇಡೀ ರೊಟೀನ್ ಅಂದರೆ ಮಾರ್ನಿಂಗ್ ಟು ನೈಟ್ ನಾನು ಏನೇನು ಕೆಲಸ ಮಾಡ್ತೀನಿ ಅನ್ನೋದು ಕೂಡ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಆದರೆ ಫ್ರೆಂಡ್ಸ್ ನೋಡಿ, ನಾನಿವಾಗ ಸಂಜೆ ಸ್ಕೂಲಿಂದ ಮನೆಗೆ ಬರೋಷ್ಟರಲ್ಲೇ 5:30 ಆಗಿರುತ್ತೆ. ಬಂದ ನಂತರ ನಾನು ರಿಲ್ಯಾಕ್ಸ್ ಬೇಕಾದಷ್ಟು ಕೆಲಸ ಇರುತ್ತೆ, ರಿಲ್ಯಾಕ್ಸ್ ಮಾಡ್ಕೊಂಡಿರ್ಬೋದು. ಆದರೆ ನನ್ನ ಫ್ರೆಂಡ್ಸ್ಗೋಸ್ಕರ ನನ್ನ ಸ್ನೇಹ ಬಳಗವನ್ನು ನಾನು ಏನು ಕಟ್ಕೊಳ್ಳೋಕೆ ಹೊರಟಿದ್ದೀನಿ, ಅವರೆಲ್ಲರ ಜೊತೆ ನಾನು ಸ್ವಲ್ಪ ಸಮಯನಾದ್ರು ಕಳಿಬೇಕು ಅನ್ನೋಂಥ ಉದ್ದೇಶದಿಂದ, ನಿಮಗೆಲ್ಲ ಇದೆಲ್ಲ ರೆಸಿಪಿ ಬರೋಲ್ಲ ಅಂತೇನಲ್ಲ, ನಿಮ್ಮ ಜೊತೆ ನಾನು ಕಳಿಬೇಕು ಅನ್ನೋಂಥ ಉದ್ದೇಶದಿಂದ ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ನಿಮ್ಮ ಜೊತೆ ಇರೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದರೆ ಏನು ಅಂತಂದರೆ ಬೇಸರದ ಸಂಗತಿ ಅಂದರೆ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬರ್ಸು ಸಹ ಆಗ್ತಾಯಿಲ್ಲ, ಮತ್ತು ವ್ಯೂಸು ಕೂಡ ಹೆಚ್ಚು ಬರ್ತಾಯಿಲ್ಲ. ಹೀಗಿದ್ದಾಗ ನಾನು ಮುಂದುವರಿಸ್ಬೇಕಾ ಇದನ್ನು, ಇಷ್ಟೊಂದು ಸ್ಟ್ರೈನ್ ತೊಗೊಳ್ಳೋ ಅವಶ್ಯಕತೆ ಇದೆಯಾ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ. ದಯವಿಟ್ಟು ನಾನು ಇದು ಈ ಒಂದು ಏನು ಪಾತ್ಗೆ ಬಂದಿದ್ದೀನಿ, ಈ ದಾರಿಗೆ ನನ್ನ ಒಂದು ಸ್ನೇಹ ಬಳಗವನ್ನು ಕಟ್ಕೋಬೇಕು ಅನ್ನೋಂಥ ಉದ್ದೇಶದಿಂದ ದಯಮಾಡಿ ನಾನು ಇಲ್ಲಿ ಉಳ್ಕೊಂಡು ಇನ್ನು ಮುಂದಕ್ಕೂ ನಿಮ್ಮ ಜೊತೆಯಲ್ಲೇ ಇರುವಂಥ ಅವಕಾಶವನ್ನು ನನಗೆ ಕೊಡಿ. ಯಾರು ಅಷ್ಟು ಪ್ರೋತ್ಸಾಹಿಸ್ತಿಲ್ಲ ಅಂತಂದಾಗ ಅದು ನಾನು ಕೂಡ ನನ್ನ ಈ ಒಂದು ಬ್ಯುಸಿ ಸ್ಕೆಡ್ಯೂಲು ಮತ್ತು ಅನಾರೋಗ್ಯ ಇದೆಲ್ಲದ್ರ ಮಧ್ಯೆ ಇಷ್ಟೊಂದು ರಿಸ್ಕ್ ತೊಗೊಳೋದು ಬೇಕಾ ಅನಿಸುತ್ತೆ. ದಯವಿಟ್ಟು ನನ್ನ ಏನು ಯಾರು ಫಸ್ಟ್ ಟೈಮ್ ನನ್ನ ಈ ಒಂದು ವ್ಲಾಗನ್ನು ವಾಚ್ ಮಾಡ್ತಿದ್ದೀರಿ, ದಯಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಹೀಗೆ ನಾವು ಏನು ಒಂದು ಡೈಲಿ ಲೈಫ್ ಏನು ರೊಟೀನ್ ಇರುತ್ತೆ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮತ್ತು ನನಗೆ ಯಾವುದು ಉತ್ತಮವಾದಂತಹ ರೆಸಿಪಿ ಅನಿಸುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೀವು ಕೂಡ ನಿಮ್ಮ ಅಭಿಪ್ರಾಯಗಳನ್ನ ನನ್ನ ಜೊತೆ ಶೇರ್ ಮಾಡ್ಕೊಳ್ಬೋದು. ಒಂದು ರೀತಿ ಮೈಂಡ್ ರಿಲ್ಯಾಕ್ಸಿಂಗ್ ವ್ಲಾಗ್ ಅಂತ ಹೇಳಿ ನೀವು ನನ್ನ ವ್ಲಾಗನ್ನು ಖಂಡಿತವಾಗ್ಲೂ ನೋಡ್ಬೋದು ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ನನ್ನ ಈ ಒಂದು Sneha-Sangama ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಸ್ನೇಹ ಬಳಗದಲ್ಲಿ ಸೇರಿ ಎಲ್ಲರೂ ನನ್ನ ಫ್ರೆಂಡ್ಸ್ ಆಗಿ ಅಂತ ಹೇಳಿ ಕೇಳ್ಕೊಳ್ತೀನಿ ನಿಮ್ಮ ಹತ್ರ.
ಎಸ್.
ನೀವೆಲ್ಲರೂ ಆಗ್ತೀರಾ ಅಂತ ಹೇಳಿ ನಂಬಿಕೆಯೂ ಕೂಡ ಇಟ್ಕೊಂಡು ಮುಂದುವರಿತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈಗ ಮತ್ತೆ ಕೆಲಸನ ಕಂಟಿನ್ಯೂ ಮಾಡೋಣ. ಇದು ಬೆಳಗ್ಗೆ ಜ್ಯೂಸ್ಗೋಸ್ಕರ. ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಮಾಡೋದಕ್ಕೆ ಬೇಕಾದಂತಹ ಪದಾರ್ಥಗಳು: ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆಯನ್ನು ನೆನೆಸಿಟ್ಕೊಂಡಿದ್ದೀನಿ ಮತ್ತು 1 ಸ್ಪೂನಷ್ಟು ಧನಿಯಾ ಕೂಡ ನೆನೆಸಿಟ್ಕೊಂಡಿದ್ದೀನಿ ಮತ್ತು ಒಂದು ಚಿಕ್ಕ ಸ್ಪೂನಷ್ಟು ಜೀರಿಗೆಯನ್ನು ತೊಗೊಂಡಿದ್ದೀನಿ ಮತ್ತು 5ರಿಂದ 6 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಒಣಮೆಣಸಿನ್ಕಾಯಿ ಬಳಸೋದ್ರಿಂದ ಎಷ್ಟು ಬೇಕು ನೋಡಿ ಬಳಸ್ಕೊಳ್ಳಿ. ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಬೂದುಗುಂಬಳಕಾಯನ್ನು ಸಣ್ಣ ಸಣ್ಣ ಹೋಳುಗಳಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆಗೋಸ್ಕರ ಮೆಣಸಿನ್ಕಾಯಿ, ಸಾಸಿವೆ, ಕರಿಬೇವಿನ ಸೊಪ್ಪು, ಇಂಗು ಮತ್ತು ಅರಿಶಿಣದ ಪುಡಿಯನ್ನು ತೊಗೊಂಡಿದ್ದೀನಿ. ಅರಿಶಿಣದ ಪುಡಿಯನ್ನು ಆ ಒಂದು ಏನು ಬೂದುಗುಂಬಳಕಾಯಿನ ಬೇಯಿಸ್ಕೊಳ್ಳೋ ಸಮಯದಲ್ಲೇ ಹಾಕ್ಕೊಳ್ತೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಒಗ್ಗರಣೆಗೆ ಎಣ್ಣೆನಾದರೂ ಬಳಸ್ಕೋಬೋದು ಅಥವಾ ತುಪ್ಪನಾದರೂ ಬಳಸ್ಕೋಬೋದು. ಇಷ್ಟು ಇಂಗ್ರೀಡಿಯೆಂಟ್ಸನ್ನು ಬಳಸ್ಕೊಂಡು ನಾವು ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿಯನ್ನು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳಿ ನೋಡ್ತಾ ಹೋಗೋಣ. ನೋಡಿ, ಈಗಾಗಲೇ ನಾನು ಪಾತ್ರೆಯಲ್ಲಿ ನೀರು ಕಾಯೋದಕ್ಕೆ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕಾದು ಕುದೀತಿದೆ ಅಂದಾಗ ನಾವು ಈ ಒಂದು ಬೂದುಗುಂಬಳಕಾಯನ್ನು ಅದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಬೂದುಗುಂಬಳಕಾಯಿ ಮುಳುಗೋ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಅತಿಯಾಗಿ ನೀರು ಇಟ್ಕೊಂಡ್ಬಿಟ್ರೆ ಸಾಂಬಾರು ತುಂಬ ತೆಳುವಾಗ್ಬಿಡುತ್ತೆ. ನೆಕ್ಸ್ಟು ನಾವೇನೆಲ್ಲ ಮಸಾಲೆ ಎಲ್ಲ ಹಾಕ್ಕೊಂಡು ನಂತರ ಮಜ್ಜಿಗೆ ಎಲ್ಲ ಹಾಕ್ಕೊಳ್ತೀವಲ್ಲ, ಆ ಸಮಯದಲ್ಲಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಮಗೆ ಯಾವ ಹದಕ್ಕೆ ಬೇಕೋ ಮಾಡ್ಕೋಬೋದಾಗುತ್ತೆ. ಆದರೆ ಮೊದಲೇ ತುಂಬ ನೀರು ಇಟ್ಕೊಂಬಿಟ್ರೆ ಸಾಂಬಾರು ತುಂಬ ತೆಳುವಾಗುತ್ತೆ. ಅದಕ್ಕೆ ಹಾಗಾಗಿ ನೋಡಿಕೊಂಡು ನೀರು ಇಟ್ಕೊಳ್ಳಿ. ಮತ್ತು ಈ ರೀತಿ ಬೂದುಗುಂಬಳಕಾಯಿ ಬೇಯೋ ಸಮಯದಲ್ಲೇ ಸ್ವಲ್ಪ ಅರಿಶಿಣನ ಹಾಕ್ಕೊಳ್ಳೋಣ. ಅರಿಶಿನ ಹಾಕ್ಕೊಳ್ಳೋದ್ರಿಂದ ಹುಳಿಗೆ ಒಳ್ಳೆ ಕಲರ್ ಬರುತ್ತೆ. ಮತ್ತು ನಿಮಗೆಲ್ಲ ಗೊತ್ತಿದೆ ಅರಿಶಿನ ಒಂದು ಒಳ್ಳೆ ಆ್ಯಂಟಿಬಯೋಟಿಕ್ ಅಂತ ಹೇಳಿ, ಅದು ನಮ್ಮ ಒಂದು ಗಟ್ ಹೆಲ್ತ್ಗೆ ತುಂಬ ಇಂಪಾರ್ಟೆಂಟ್, ತುಂಬ ಒಳ್ಳೇದು ಮಾಡುತ್ತೆ. ಹಾಗಾಗಿ ಅರಿಶಿಣವನ್ನು ಆದಷ್ಟು ಎಲ್ಲ ಅಡುಗೆಗಳಲ್ಲೂ ಬಳಸ್ಕೊಳ್ಳೋದು ಒಳ್ಳೆಯದು. ಈ ರೀತಿ ಇವಾಗ ಬೂದುಗುಂಬಳಕಾಯಿ ಬೇಯೋದಕ್ಕೆ ಬಿಡೋಣ. ಮತ್ತು ಈ ಹಂತದಲ್ಲೇ ಸ್ವಲ್ಪ ರುಚಿಗೆ ತಕ್ಕಷ್ಟು, ಯಾಕೆಂದರೆ ಹೋಳುಗಳೆಲ್ಲ ಉಪ್ಪು ಹಿಡ್ಕೋಬೇಕಲ್ವ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಬೇಯಿಸ್ಕೊಳ್ಳೋದ್ರಿಂದ ಹೋಳುಗಳೆಲ್ಲ ಚೆನ್ನಾಗಿ ಉಪ್ಪನ್ನು ಹಿಡ್ಕೊಂಡು ರುಚಿಯಾಗಿರುತ್ತೆ. ಮತ್ತು ನಾವೆಲ್ಲ ಏನು ಮಸಾಲೆ ಹಾಕೊಂಡ್ಮೇಲೆ ಸಮ ಮಾಡ್ಕೊಳ್ತೀವಿ, ಆವಾಗ ಮತ್ತೆ ಒಂದು ಸರಿ ಟೆಸ್ಟ್ ಮಾಡಿ ಉಪ್ಪು ಬೇಕಿದ್ದರೆ ಹಾಕ್ಕೋಬೋದು. ಈಗ ಸ್ವಲ್ಪ ಮೀಡಿಯಮ್ ಆಗೇ ಉಪ್ಪು ಹಾಕ್ಕೊಳ್ಳೋದು ಒಳ್ಳೆಯದು. ಉಪ್ಪು ಜಾಸ್ತಿ ಹಾಕ್ಬಿಟ್ರೆ ಕಡಿಮೆ ಮಾಡೋದಕ್ಕಾಗಲ್ವಲ್ಲ, ಕಡಿಮೆ ಇದ್ದರೆ ಬೇಕಾದ್ರೆ ಹಾಕ್ಕೋಬೋದು. ಹಾಗಾಗಿ ಈ ಹಂತದಲ್ಲೇ ಅರಿಶಿನ ಮತ್ತು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಈ ಒಂದು ಬೂದುಗುಂಬಳಕಾಯಿ ಹೋಳುಗಳನ್ನ ಬೇಯಿಸ್ಕೊಳ್ಳೋಣ. ನಂತರ ಅಷ್ಟರಲ್ಲಿ ನಾವು ಏನು ಎಲ್ಲ ನೆನೆಸಿ ಅಥವಾ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನೆಲ್ಲ ಹಾಕಿ ಒಂದು ಮಸಾಲಾನ ರುಬ್ಕೊಂಡು ರೆಡಿ ಮಾಡ್ಕೊ. ಫ್ರೆಂಡ್ಸ್, ಆವಾಗಲೇ ಇಂಗ್ರೀಡಿಯೆಂಟ್ಸ್ ಹೇಳ್ಬೇಕಾದ್ರೆ ತೆಂಗಿನಕಾಯಿ ತುರಿನ ಮಿಸ್ ಮಾಡಿದ್ದೆ. ಒಂದು ಬೌಲ್ನಷ್ಟು, ಒಂದು ಚಿಕ್ಕ ಬೌಲ್ನಷ್ಟು ತೆಂಗಿನಕಾಯಿ ತುರಿ ಸಹ ತೊಗೋಬೇಕಾಗತ್ತೆ. ಮತ್ತು ಮೊಸರನ್ನು ಯಾವುದೇ ರೀತಿ ಅದರಲ್ಲಿ ಲಂಪ್ಸ್ ಎಲ್ಲ ಇಲ್ದಲೇ ಇರೋ ರೀತಿಯಲ್ಲಿ ನೀಟಾಗಿ ಬ್ಲೆಂಡ್ ಮಾಡಿ ಇಟ್ಕೋಬೇಕಾಗತ್ತೆ. ಗಟ್ಟಿಯಾದ ಮೊಸರನ್ನೇ, ಆದರೆ ಅದನ್ನು ಸ್ವಲ್ಪ ಒಂದ್ಸರಿ ಮಿಕ್ಸಿನಲ್ಲಿ ಆಡಿಸ್ಕೊಂಡ್ರೆ ಒಳ್ಳೆಯದು. ಅದರಲ್ಲಿ ಯಾವುದೇ ರೀತಿ ಗಂಟುಗಳೇನೂ ಇರೋದಿಲ್ಲ. ಆವಾಗ ನೀಟಾಗಿ ಸಾಂಬಾರಿನಲ್ಲಿ ಮಿಕ್ಸ್ ಆಗೋದಕ್ಕೆ ಅನುಕೂಲ ಆಗುತ್ತೆ. ಈಗ ಬನ್ನಿ, ಈಗ ನಾವೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀವಿ ಅದೆಲ್ಲನೂ ಕೂಡ ಜಾರ್ಗೆ ಹಾಕ್ಕೊಂಡು ಅದನ್ನು ರುಬ್ಕೊಳ್ಳೋಣ. ಮೊದಲು ಕಡಲೆಬೇಳೆ ತೊಗೊಂಡಿದ್ನಲ್ಲ, ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ ನೆನೆಸಿದ್ದಂತಹ ನೀರಿನ ಸಮೇತ. ಮತ್ತು ಅದೇ ರೀತಿಯಲ್ಲಿ ಧನ್ಯ, ತೆಂಗಿನಕಾಯಿ ತುರಿ ಸಾಕು ಅನಿಸುತ್ತೆ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ಕೂಡ ಈಗ ನುಣ್ಣಗೆ ನೈಸ್ ಫೈನ್ ಪೇಸ್ಟಾಗಿ ರುಬ್ಕೊಳ್ಳೋಣ. ನೋಡಿ, ಈಗ ಮಸಾಲೆ ರುಬ್ಬಿ ರೆಡಿಯಾಗಿದೆ, ನೀಟಾಗಿ ಫೈನ್ ಪೇಸ್ಟ್ ಆಗಿದೆ. ಮತ್ತು ಇಲ್ಲಿ ನೋಡಿ, ಒಂದು ಬೂದುಗುಂಬಳಕಾಯಿ ಬೇಯೋಕೆ ಇಟ್ಟಿದ್ವಲ್ಲ, ನೀಟಾಗಿ ಚೆನ್ನಾಗಿ ಬೆಂದಿದೆ. ಇದನ್ನು ತುಂಬ ಹೊತ್ತು ಬೇಯಿಸಬೇಕು ಅನ್ನೋಂಥದ್ದು ಏನಿಲ್ಲ. ನೋಡಿ, ಈ ರೀತಿ ಟ್ರಾನ್ಸ್ಪರೆಂಟ್ ಆಗುತ್ತೆ. ಚೆನ್ನಾಗಿ ಬೆಂದಾಗ ಇದು ಈ ರೀತಿ ಟ್ರಾನ್ಸ್ಪರೆಂಟ್ ಆಗುತ್ತೆ. ಈ ರೀತಿ ಟ್ರಾನ್ಸ್ಪರೆಂಟ್ ಆದರೆ ಅದು ಬೆಂದಿದೆ ಅಂತ ಅರ್ಥ. ನೋಡಿ, ಚೆನ್ನಾಗಿ ಬೆಂದಿದೆ, ನೀರೆಲ್ಲ ಸಾಕಷ್ಟು ಹೀರ್ಕೊಂಡ್ಬಿಟ್ಟಿದೆ. ಈಗ ಹೆಚ್ಚಿನ ನೀರೇನಿಲ್ಲ. ಈಗ ಇದಕ್ಕೆ ನಾವು ರುಬ್ಕೊಂಡಿರುವಂತಹ ಈ ಮಸಾಲೆಯನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದ್ದ ನಂತರ ಅದನ್ನು ಆಫ್ ಮಾಡಿ, ಅದು ತಣಿದ ನಂತರ ಏನು ನಾವು ಸಾಂಬಾರು ರೆಡಿ ಮಾಡ್ಕೊಂಡಿರ್ತೀವಿ ಅದೆಲ್ಲ ತಣ್ಣಗಾದ ನಂತರ ಏನು ಮಾಡಬೇಕು, ನಾವು ರೆಡಿ ಮಾಡಿಟ್ಕೊಂಡಿರೋಂತಹ ಮೊಸರನ್ನು ಹಾಕ್ಕೋಬೇಕಾಗತ್ತೆ.
ನೋಡಿ, ಇವಾಗಲೇ ಎಷ್ಟು ಗಟ್ಟಿ ಬಂದಿದೆ ಅಂತ ಹೇಳಿ. ನಾವು ಮೊಸರು ಹಾಕೊಂಡಾಗ ಇನ್ನೊಂದು ಸ್ವಲ್ಪ ತೆಳ್ಳಗಾಗುತ್ತೆ. ಇವಾಗ ಕುದಿಬೇಕಾದ್ರೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಇದೆಲ್ಲ ಇದರಲ್ಲಿ ಇದೆಯಲ್ಲ, ಇದನ್ನು ಎಲ್ಲ ತೊಳೆದು ಅದರೊಳಗೆ ಹಾಕ್ತೀನಿ. ಈ ರೀತಿ ಒಂದು ಎಲ್ಲ ರೆಡಿ ಮಾಡ್ಕೊಂಡ ನಂತರ, ಅಂದರೆ ಮಸಾಲೆ ಎಲ್ಲ ಹಾಕೊಂಡ ನಂತರ ಈ ರೀತಿ ಕಾಣಿಸುತ್ತೆ. ಈಗ ಇದನ್ನು ಕೂಡ ತೊಳೆದ್ಬಿಟ್ಟು ಹಾಕೊಳ್ಳೋಣ. ನೋಡಿ, ಮಜ್ಜಿಗೆ ಹುಳಿ ಬೇಯ್ತಾ ಇದೆ. ಅದ್ರ ಮೇಲೆ ನಾನು ಪ್ಲೇಟ್ ಮುಚ್ಚಿದ್ದೀನಿ. ಯಾಕೆ ಅಂತಂದರೆ ಪ್ಲೇಟ್ ಮುಚ್ಚಲಿಲ್ಲ ಅಂತಂದರೆ ಅದು ಕುದಿಬೇಕಾದ್ರೆ ಸುತ್ತ ಸಿಡಿದು ಒಂದು ಸರೌಂಡಿಂಗ್ಸ್ನೆಲ್ಲನೂ ಅದು ಗಲೀಜಾಗ್ಬಿಡುತ್ತೆ, ಎಲ್ಲ ಕಡೆ ಸಿಡಿದು ಇದಾಗುತ್ತೆ. ಹಾಗಾಗಬಾರ್ದು ಅಂತ ಹೇಳಿದ್ರೆ ಈ ರೀತಿ ಪ್ಲೇಟನ್ನು ಮುಚ್ಚಿ ಬೇಯಿಸೋದು ತುಂಬ ಒಳ್ಳೆಯದು. ಈಗ ಆಲ್ಮೋಸ್ಟ್ ನಮ್ಮ ಮಜ್ಜಿಗೆ ಹುಳಿ ಚೆನ್ನಾಗಿ ಬೆಂದಿದೆ. ಮಸಾಲೆ ಮತ್ತು ಬೂದ್ಗುಂಬಳಕಾಯಿ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಿ ಚೆನ್ನಾಗಿ ಒಂದು ಹದಕ್ಕೆ ಆಗಿದೆ. ಇದು ಇವಾಗ ಗಟ್ಟಿಯಾಗಿದೆ ಅಂತ ನೀವು ಅನ್ನಿಸ್ಬೋದು, ಆದರೆ ಮಜ್ಜಿಗೆಯನ್ನು ಮಿಕ್ಸ್ ಮಾಡ್ಕೊಂಡ ನಂತರ ಮತ್ತು ಅದು ನಮ್ಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ರೀತಿಯಲ್ಲಿ ಆ ಕನ್ಸಿಸ್ಟೆನ್ಸಿಗೆ ಅದನ್ನು ತಂದ್ಕೋಬೇಕಾಗತ್ತೆ. ನಾನು ಟೇಸ್ಟ್ ಮಾಡಿ ನೋಡಿದೆ, ಉಪ್ಪು ಕೂಡ ಕರೆಕ್ಟಾಗಿದೆ, ಹೆಚ್ಚಿನ ಉಪ್ಪನ್ನು ಹಾಕೋಬೇಕಾದ ಅವಶ್ಯಕತೆ ಇಲ್ಲ ಅನ್ನಿಸ್ತು. ಇದು ಇವಾಗ ಚೆನ್ನಾಗಿ ಬೆಂದಿದೆ. ಇದನ್ನೀಗ ಆಫ್ ಮಾಡಿ ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ. ಆ ತಣ್ಣಗಾದ ನಂತರ ಅದಕ್ಕೆ ಮಜ್ಜಿಗೆಯನ್ನು ಮಿಕ್ಸ್ ಮಾಡಿ ನಂತರ ಅದ್ರ ಮೇಲೆ ಒಗ್ಗರಣೆ ಹಾಕಿ ಅದನ್ನು ಅನ್ನಕ್ಕೆ ಸರ್ವ್ ಮಾಡ್ಬೋದು ಫ್ರೆಂಡ್ಸ್. ಈಗ ನಾವು ಬೇಯಿಸ್ಕೊಂಡಿದ್ದಂತಹ ಈ ಮಜ್ಜಿಗೆ ಹುಳಿ ಆರಿ ತಣ್ಣಗಾಗಿದೆ, ಇಲ್ಲಿ ಬಿಸಿ ಇಲ್ಲ ಇವಾಗ. ಈಗ ಇದಕ್ಕೆ ನಾವು ಏನು ಮಜ್ಜಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ ಅಥವಾ ಗಟ್ಟಿ ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿವರೆಗೂ ಅದು ಬರೀ ಬೂದ್ಗುಂಬಳಕಾಯಿ ಹುಳಿ ಆಗಿತ್ತು. ಈಗ ಈ ಮಜ್ಜಿಗೆ ಅಥವಾ ಮೊಸರನ್ನ ಸೇರಿಸ್ಕೊಂಡ ನಂತರ ಅದು ಮಜ್ಜಿಗೆ ಹುಳಿ ಅನ್ಸ್ಕೊಳ್ಳುತ್ತೆ. ನೋಡಿ, ಈ ರೀತಿಯಲ್ಲಿ ಮೊಸರನ್ನ ಸೇರಿಸ್ಕೊಂಡ ನಂತರ ಬೂದ್ಗುಂಬಳಕಾಯಿ ಮಜ್ಜಿಗೆ ಹುಳಿ ಈ ರೀತಿ ರೆಡಿ ಆಗುತ್ತೆ. ನಿಜವಾಗ್ಲೂ ಟೇಸ್ಟ್ ಬರೋದು ಮಜ್ಜಿಗೆ ಸೇರಿಸ್ಕೊಂಡ ನಂತರನೇ. ಟೇಸ್ಟು ಮತ್ತು ಘಮ ಎರಡೂ ಬರೋದು ಮಜ್ಜಿಗೆ ಸೇರಿಸ್ಕೊಂಡ ನಂತರನೇ. ಮತ್ತು ಇದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಈ ಒಗ್ಗರಣೆಯನ್ನು ಸೇರಿಸ್ಕೊಂಬಿಟ್ರಂತೂ ಪರ್ಫೆಕ್ಟ್ ಬ್ರಾಹ್ಮಣ ಶೈಲಿಯ ಮಜ್ಜಿಗೆ ಹುಳಿ ಸಿದ್ಧ ಆಗುತ್ತೆ. ಟೇಸ್ಟ್ ಅಂತೂ ಹೇಳೋದೇ ಬೇಡ. ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ ಅಂತ ಹೇಳ್ತಾರಲ್ವಾ, ನಾನು ಹಾಗೆ ನಾನೊಂದು ಇದು ಹೇಳ್ತೀನಿ, ಮೆದ್ದವನೇ ಬಲ್ಲ ಮಜ್ಜಿಗೆ ಹುಳಿ ರುಚಿಯ ಅಂತ. ಅಷ್ಟು ಟೇಸ್ಟಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದಾಗಿರುತ್ತೆ. ಹಾಗಾಗಿ ನೀವು ಯಾರಾದರೂ ಇಲ್ಲಿವರೆಗೂ ಈ ಮಜ್ಜಿಗೆ ಹುಳಿ ಒಂದು ಇದನ್ನು ಟೇಸ್ಟ್ ಮಾಡೇ ಇಲ್ಲ ಅಥವಾ ಈ ರೆಸಿಪಿನ ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ನಿಮ್ಮೆಲ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಈ ರೀತಿಯಲ್ಲಿ ಮಜ್ಜಿಗೆ ಹುಳಿ ಸಿದ್ಧ ಆಗಿದೆ.
ನೋಡಿ, ಈ ರೀತಿ ಮಜ್ಜಿಗೆ ಹುಳಿ ರೆಡಿಯಾಗಿದೆ. ಇದನ್ನು ಒಂದು ಬೌಲ್ಗೆ ಹಾಕಿ ಸರ್ವ್ ಮಾಡ್ಬೋದು. ನೋಡಿ, ಬಿಸಿ ಬಿಸಿ ಅನ್ನಕ್ಕೆ ಈ ರೀತಿ ಮಜ್ಜಿಗೆ ಹುಳಿ ಹಾಕ್ಕೊಂಡು ಅದ್ರ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಊಟ ಮಾಡಿದ್ವಿ ಅಂದರೆ ಫ್ರೆಂಡ್ಸ್, ಸ್ವರ್ಗಕ್ಕೆ ಮೂರೇ ಗೇಣು ಅಂತ ಅನ್ಬಹುದು, ಅಷ್ಟು ರುಚಿಯಾಗಿರುತ್ತೆ. ಖಂಡಿತ ಈ ಒಂದು ರೆಸಿಪಿನ ಟ್ರೈ ಮಾಡಿ, ಖಂಡಿತವಾಗ್ಲೂ ಈ ಒಂದು ರೆಸಿಪಿನ ಮಾಡಿ ಹೇಗೆ ಬಂತು, ನಿಮ್ಗೆ ಏನು ಅನ್ನಿಸ್ತು ಅದ್ರ ಟೇಸ್ಟು ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಕಾಯ್ತಾ ಇರ್ತೀನಿ.
3, 2, 1.
Hello, friend.
ಊಟ ಎಲ್ಲ ಆಯಿತು ಫ್ರೆಂಡ್ಸ್, ಎಲ್ಲ ಮನೆಯವ್ರದ್ದು ಎಲ್ಲ ಊಟ ಆಯಿತು. ಆಲ್ರೆಡಿ ಹರ್ಷಿತ್ ಮತ್ತು ಮನೆಯವರು ಮಲಗೋದಕ್ಕೂ ಕೂಡ ಹೋದರು. ಆದರೆ ನನಗೆ ಮಾಡೋದಕ್ಕೆ ತುಂಬ ಕೆಲಸ ಇದೆ ಇನ್ನೂ. ಅಂದರೆ ಪಾತ್ರೆ ತೊಳಿಬೇಕು, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಬೇಕು, ನಾಳೆ ತಿಂಡಿಗೆ ಪ್ರಿಪ್ರೇಷನ್ ಮಾಡ್ಕೋಬೇಕು, ಎಲ್ಲ ಮುಗಿಸಿ ನಾನು ಮಲಗಬೇಕು. ಈಗಾಗಲೇ ಸಮಯ 9:45 ಆಗ್ತಾಯಿದೆ. ಇನ್ನೆಲ್ಲ ಮುಗಿಸೋ ಅಷ್ಟೊತ್ತಿಗೆ 11 ಗಂಟೆ ಆಗುತ್ತೆ ಖಂಡಿತ. ಎಲ್ಲ ಮುಗಿಸಿ ಮಲ್ಕೊಳ್ತೀನಿ. ನಿಮ್ಮದು ಎಲ್ಲದೂ ಊಟ ಆಗಿದೆ ಅಂದ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ಒಂದು ಶಾರ್ಟ್ ಆದಂತಹ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗ್ನಲ್ಲಿ ಭೇಟಿ ಮಾಡೋಣ. ಹೋಗಿ ಬರಲಾ? ಬಾಯ್.
Oh my God.
ಮನೆಯವರಿಗೆ ಇಷ್ಟವಾದದ್ದನ್ನೆಲ್ಲ ಮಾಡಿ ಬಡಿಸಿ ಅವ್ರು ಸಂತೋಷವಾಗಿ ಊಟ ಮಾಡಿ ಮಲಗಿದ ನಂತರ ಎಲ್ಲ ಮನೆ ಹೆಣ್ಮಕ್ಳಿಗೂ ಇನ್ನೊಂದು ಜೀವನದ ಆ ದಿನದ ಇನ್ನೊಂದು ಹಂತ ಪ್ರಾರಂಭ ಆಗುತ್ತೆ, ಅದು ಕ್ಲೀನಿಂಗ್ ಹಂತ. ಅಲ್ಲಿವರೆಗೂ ನಾವೇನು ಅಡುಗೆ ಮಾಡೋದಕ್ಕೆ ಅವಾಗೇನು ಅಡುಗೆ ಮಾಡಬೇಕು ಅಂತ ಹೇಳಿ ಎಷ್ಟು ಪಾತ್ರೆಗಳನ್ನೆಲ್ಲ ಮಾಡಿರ್ತೀವಿ, ಎಲ್ಲನೂ ಅಲ್ಲಿ ತುಂಬಿಸಿರ್ತೀವಿ, ಅದನ್ನೆಲ್ಲ ಸ್ವಚ್ಛಗೊಳಿಸ್ಬೇಕು. ರಾತ್ರಿಯೇ ಅಡುಗೆ ಮನೆನ ಸ್ವಚ್ಛಗೊಳಿಸೋದು ತುಂಬ ಒಳ್ಳೆಯ ಅಭ್ಯಾಸ. ಮುಸ್ರೆ ಪಾತ್ರೆಗಳನ್ನೆಲ್ಲ ಹಾಗೇ ಇಟ್ಟು ಮಲಗಿದ್ವಿ ಅಂತಂದರೆ ಜಿರಳೆಗಳು ಹೆಚ್ಚುವಂಥ ಸಂಭವ ಇರುತ್ತೇನೋ, 100% ಜಿರಳೆಗಳ ಕಾಟ ಸ್ಟಾರ್ಟ್ ಆಗುತ್ತೆ. ಹಾಗಾಗಬಾರ್ದು ಅಂದರೆ ರಾತ್ರಿಯೇ ಪಾತ್ರೆಗಳನ್ನೆಲ್ಲ ಸ್ವಚ್ಛ ಮಾಡಿಟ್ಬಿಡ್ಬೇಕು. ತೊಳೆದಿಟ್ಬಿಟ್ರೆ ಅಡುಗೆ ಮನೆಯೂ ಕೂಡ ಕ್ಲೀನಾಗಿರುತ್ತೆ. ನಾಳೆ ನಾವು ಬೆಳಗ್ಗೆ ಎದ್ದು ಅಡುಗೆ ಮಾಡೋದಕ್ಕೆ ಬರ್ತಿದ್ದಂಗೆ ನಮ್ಗೆ ಅದಿಲ್ಲ ಇದಿಲ್ಲ ಅದು ಸಿಗ್ತಿಲ್ಲ ತೊಳ್ಕೊಬೇಕು, ಆ ರೀತಿ ಯಾವುದೇ ರೀತಿ ಹರಿಬಿರಿ ಉಂಟಾಗೋದಿಲ್ಲ. ಹಾಗಾಗಿ ನಾನಂತೂ ಪ್ರತಿದಿನ ಅದೆಷ್ಟೊತ್ತೇ ಆಗಲಿ ರಾತ್ರಿ ಪಾತ್ರೆ ಎಲ್ಲ ತೊಳೆದು ಮುಗಿಸಿನೇ ಆ ದಿನವನ್ನು ಮುಕ್ತಾಯ ಮಾಡ್ತೀನಿ ಅಂತ ಹೇಳ್ಬೋದು. ಪಾತ್ರೆ ತೊಳೆದಿದ್ದೆಲ್ಲ ಆಯಿತು, ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಆಯಿತು, ಸ್ಟೋವ್ ಒರೆಸ್ಕೊಂಡಿದ್ದಾಯಿತು. ಇಷ್ಟೆಲ್ಲ ಆದಮೇಲೆ ನೋಡಿ, ಇದು ನನ್ನ ಇನ್ನೊಂದು ಅಭ್ಯಾಸ. ಸ್ಟೋವನ್ನೆಲ್ಲ ಒರೆಸಿದ ನಂತರ ಅದಕ್ಕೊಂದು ಸ್ವಲ್ಪ ಅರಿಶಿನ ಕುಂಕುಮ ಹೂವಿಟ್ಟು ಒಂದು ಚಿಕ್ಕ ರಂಗೋಲಿ ಇಟ್ಟರೆ ಏನು ನಮ್ಮ ಈ ದಿನದ ಆಹಾರವನ್ನು ನೀಡಿದ್ದಾನೆ ಅಗ್ನಿದೇವ, ಅವನಿಗೆ ಒಂದು ಕೃತಜ್ಞತೆ ಸಮರ್ಪಣೆ ಮಾಡಿದ ಹಾಗಾಗುತ್ತೆ. ಮತ್ತು ನಾಳೆಗೆ ಮತ್ತು ನಾವು ಬಂದಾಗ ಒಂದು ದೈವಿಕವಾದ ನಾವೇನೇ ಅಡುಗೆ ಮಾಡ್ತೀವಿ ಅದೆಲ್ಲವನ್ನು ಕೂಡ ಭಗವಂತನಿಗೆ ನೈವೇದ್ಯ ಅಂತ ಹೇಳಿ ಮಾಡೋದ್ರಿಂದ ಅದು ಪ್ರಸಾದವಾಗುತ್ತೆ. ಪ್ರಸಾದವನ್ನು ತಿಂದಾಗ ಅದು ನಮಗೆ ಆರೋಗ್ಯ ತುಂಬ ಒಳ್ಳೆಯದಾಗುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ಹಾಗಾಗಿ ಆ ಪ್ರಸಾದವನ್ನು ತಯಾರಿಸುವಂಥ ಒಂದು ಜಾಗ ಎಷ್ಟು ಸ್ವಚ್ಛವಾಗಿರಬೇಕಲ್ವ. ಹಾಗಾಗಿ ನಾನು ಪ್ರತಿದಿನವೂ ಈ ರೀತಿ ಎಲ್ಲ ಸ್ವಚ್ಛಗೊಳಿಸಿ ಒಂದು ಸ್ಟೋವ್ಗೆ, ಅವಾಗೆಲ್ಲ ಒಲೆಗೆ ಪೂಜೆ ಮಾಡೋರು, ನಮ್ಮ ಅಜ್ಜಿಯವರೆಲ್ಲ ಒಲೆಗೆ ಪೂಜೆ ಮಾಡ್ತಿದ್ರು. ಈಗ ಒಲೆ ಇಲ್ವಲ್ಲ, ಸ್ಟೋವ್ಗೆ ಪೂಜೆ ಮಾಡಿ ನಮ್ಮ ಕೃತಜ್ಞತೆ ಸಮರ್ಪಣೆ ಮಾಡೋದ್ರ ಜೊತೆಗೆ ನಾಳೆನ ಒಂದು ಪ್ರಸಾದವನ್ನು ತಯಾರಿಸೋದಕ್ಕೆ ಸಜ್ಜುಗೊಳಿಸ್ಕೊಂಡ ಹಾಗೂ ಆಗುತ್ತಲ್ವ ಫ್ರೆಂಡ್ಸ್. ಈ ರೀತಿಯಲ್ಲಿ ಎಲ್ಲವನ್ನು ಸ್ವಚ್ಛ ಮಾಡಿ ಒಂದು ಸರಿ ಅಡುಗೆ ಮನೆ ನೋಡಿದೆ ಅಂತ ಹೇಳಿದ್ರೆ ಎಲ್ಲ ಕ್ಲೀನಾಗಿದೆ ಅಂತಂದರೆ ನನ್ನ ಮನಸ್ಸಿಗೆ ಅವತ್ತು ತುಂಬ ಸಂತೋಷ ಆಗುತ್ತೆ ಮತ್ತು ನೆಮ್ಮದಿಯಾಗಿ ನಿದ್ದೆ ಬರುತ್ತೆ. ಹೀಗೆ ಅಡುಗೆ ಮನೆಯೆಲ್ಲ ಸ್ವಚ್ಛಗೊಳಿಸ್ತೀನಿ. ಅಷ್ಟರೊಳಗೆ ಸಮಯ ಹತ್ತತ್ರ 11:15 ಆಗಿದೆ. 11:15 ಆಗಿದ್ರೂ ಆವಾಗ ಸ್ವಲ್ಪ ರಿಲ್ಯಾಕ್ಸಿಂಗ್ ಟೈಮ್ ನನಗೆ. ಕೂತ್ಕೊಂಡು ಒಂದು 10 ನಿಮಿಷ ನ್ಯೂಸ್ ಪೇಪರ್ನ ಆರಾಮಾಗಿ ನ್ಯೂಸ್ ಪೇಪರ್ ಓದ್ತೀನಿ. ಅಂದರೆ ಆ ದಿನ ಎಲ್ಲ ಮುಗಿದು ಆ ವಿಷಯಗಳೆಲ್ಲ ಹಳಸಲಾಗಿರುತ್ತೆ, ಆದರೂ ನ್ಯೂಸ್ ಪೇಪರ್ ಓದಬೇಕು ಅನ್ನೋ ಒಂದು ಇರುತ್ತಲ್ವ ನನಗೂ ಆಸೆ. ಹಾಗಾಗಿ ಒಂದು 10 ನಿಮಿಷ ಕೂತ್ಕೊಂಡು ಆರಾಮಾಗಿ ನ್ಯೂಸ್ ಪೇಪರ್ ಓದ್ತೀನಿ. ಆಮೇಲಿಂದ ದೇವರಲ್ಲಿ ಒಂದು ಸಣ್ಣ ಪ್ರಾರ್ಥನೆ, ದೇವರ ನಾಮಸ್ಮರಣೆಯನ್ನು ಮಾಡಿಕೊಂಡು ಇವತ್ತೇನೇನು ನಾನು ಕರ್ಮಗಳನ್ನು ಅಂದರೆ ಕೆಲಸಗಳನ್ನು ಮಾಡಿದ್ದೀನಿ ಎಲ್ಲವನ್ನೂ ನಿನ್ನ ಪಾದಕ್ಕೆ ಸಮರ್ಪಣೆ ಮಾಡಿದ್ದೀನಿ ಭಗವಂತ, ಎಲ್ಲ ತಪ್ಪುಗಳನ್ನು ಮನ್ನಿಸು, ಇನ್ನೂ ಒಳ್ಳೆಯದನ್ನು ಮಾಡೋ ಶಕ್ತಿಯನ್ನು ಕರುಣಿಸು ಅಂತ ಹೇಳಿ ಬೇಡ್ಕೊಳ್ಳೋದ್ರೊಂದಿಗೆ ಆ ದಿನ ನನಗೆ ಮುಕ್ತಾಯ ಆಗುತ್ತೆ. ಅಲ್ಲಿಂದ ನಾನು ಮಲಗಕ್ಕೆ ಹೊರಡ್ತೀನಿ. ಇಷ್ಟು ನನ್ನ ಸಂಜೆಯಿಂದ ರಾತ್ರಿವರೆಗಿನ ಒಂದು ರೊಟೀನ್ ಫ್ರೆಂಡ್ಸ್. ಇದೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ನನ್ನ ಈ ಒಂದು ವ್ಲಾಗ್ಗಳು ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ದಯಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಮೀಟ್ ಮಾಡೋಣ ಫ್ರೆಂಡ್ಸ್. ಹೋಗಿ ಬರಲಾ, ಬಾಯ್.